ಸರ್ವರಿಗೂ ನಮಸ್ಕಾರ. ತಮ್ಮ ಪ್ರೀತಿಯ ಹುಚ್ಚೀರಪ್ಪ ಈಟಿ ಮಾಡುವಂಥ ನಮಸ್ಕಾರಗಳು. ಇವತ್ತಿನ ದಿವಸ ಪೊಲೀಸರ ಬಗ್ಗೆ ಅನೇಕ ಅವರು ಜನಸಾಮಾನ್ಯರಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರ ಅಭಿಮಾನದಿಂದ ಒಂದು ಕವನವನ್ನು ರಚಿಸಿರುವೆ ನಮ್ಮ ನರೇಗಲ್ ಪೊಲೀಸರ ಕುರಿತು. ಇಲ್ಲಿ ನನ್ನ ಕವನದ ಶೀರ್ಷಿಕೆ ನಮ್ಮ ನರೇಗಲ್ ಪೊಲೀಸರು. ನಮ್ಮ ನರೇಗಲ್ ಪೊಲೀಸರು. ಪೊಲೀಸರು ಪೊಲೀಸರು ನಮ್ಮ ನರೇಗಲ್ ಪೊಲೀಸರು. ಪೊಲೀಸರು ಪೊಲೀಸರು ನಮ್ಮ ನರೇಗಲ್ ಪೊಲೀಸರು. ಇವರು ನಮಗೆ ಸ್ನೇಹಿತರು, ಇವರೇ ನಮಗೆ ಸ್ನೇಹಿತರು. ಇವರೆಲ್ಲ ಇವರಿಗೆಲ್ಲ ಸರಿಸಾಟಿ ಯಾರು? ಇವರಿಗೆಲ್ಲ ಸರಿಸಾಟಿ ಯಾರು? ಇವರು ಶಿಸ್ತಿನ ಸಿಪಾಯಿಗಳು, ಸಮಾಜ ತಿದ್ದುವ ಗುರುಗಳು. ಇವರು ಶಿಸ್ತಿನ ಸಿಪಾಯಿಗಳು, ಸಮಾಜವನ್ನು ತಿದ್ದುವ ಗುರುಗಳು. ನಿಮಗೆ ನನ್ನ ವಂದನೆಗಳು, ನಿಮಗೆ ನನ್ನ ವಂದನೆಗಳು. ನಿಮ್ಮ ಸೇವೆಗೆ ಅಭಿನಂದನೆಗಳು, ನಿಮ್ಮ ಸೇವೆಗೆ ಅಭಿನಂದನೆಗಳು. ಸ್ನೇಹದಿಂದ ಕರೆದಿರಿ, ಬುದ್ಧಿವಾದ ಹೇಳುವಿರಿ. ಸ್ನೇಹದಿಂದ ಕರೆಯುವಿರಿ, ಬುದ್ಧಿವಾದ ಹೇಳುವಿರಿ. ಪ್ರೀತಿ ವಿಶ್ವಾಸದಿಂದ ನಡೆದಿರಿ, ಪ್ರೀತಿ ವಿಶ್ವಾಸದಿಂದ ನಡೆದಿರಿ. ಸರಿ ಮಾರ್ಗದಿ ನಡೆಸಿದಿರಿ, ಸರಿ ಮಾರ್ಗದಿ ನಡೆಸಿದಿರಿ. ಕಾಕಿ ಬಟ್ಟೆ ಧರಿಸಿದಿರಿ, ಖಾಕಿ ಬಟ್ಟೆ ಧರಿಸಿದಿರಿ, ಕರಳು ಸಂಬಂಧ ಮರೆತಿರಿ. ಕಾಕಿ ಬಟ್ಟೆ ಧರಿಸಿದಿರಿ, ಕರಳು ಸಂಬಂಧ ಮರೆತಿರಿ. ಕರ್ತವ್ಯವೇ ದೇವರು ಅಂದಿರಿ, ಕರ್ತವ್ಯವೇ ದೇವರು ಅಂದಿರಿ. ಸತ್ಯ ಮಾರ್ಗದಿ ನಡೆದಿರಿ, ಸತ್ಯ ಮಾರ್ಗದಿ ನಡೆದಿರಿ. ಸಮಸ್ಯೆಗಳು ಬಾರದಂತೆ, ಬಂದ ಸಮಸ್ಯೆಗಳು ಬೆಳೆಯದಂತೆ, ಸಮಸ್ಯೆಗಳು ಬಾರದಂತೆ, ಬಂದ ಸಮಸ್ಯೆಗಳು ಬೆಳೆಯದಂತೆ, ಬೆಳೆದ ಸಮಸ್ಯೆಗಳು ಶಾಂತವಾಗುವಂತೆ, ಬೆಳೆದ ಸಮಸ್ಯೆಗಳು ಶಾಂತವಾಗುವಂತೆ ತಿಳಿಸಿ ಹೇಳಿದಿರಿ, ಪರಿಹಾರ ಮಾಡಿಕೊಳ್ಳುವಂತೆ. ತಿಳಿಸಿ ಹೇಳಿದಿರಿ, ಪರಿಯ ಸಮಸ್ಯೆ ಪರಿಹಾರ ಮಾಡಿಕೊಳ್ಳುವಂತೆ. ಇಲ್ಲಿವರೆಗೂ ಈ ಒಂದು ಕವನವನ್ನು ಆಲಿಸಿದಂಥ ಸರ್ವರಿಗೂ ಕೂಡ ನ ನಿಮ್ಮ ಪ್ರೀತಿಯ ಹುಚ್ಚೀರಪ್ಪ ಈಟಿ ಮಾಡುವಂಥ ನಮಸ್ಕಾರಗಳು. ಈ ಒಂದು ಕವನ ಸೇ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸುವಂಥ ಪ್ರತಿಯೊಬ್ಬರಿಗೆ ಕೂಡ ನಾನು ಅವರಿಗೆ ಅರ್ಪಿಸುತ್ತೇನೆ. ಅವರ ಅಮೂಲ್ಯವಾದ ಸೇವೆಗೆ ನನ್ನೊಂದು ಕಿರು ಕಾಣಿಕೆಯನ್ನು ಸಲ್ಲಿಸಿ ನನ್ನ ಈ ಒಂದು ಕವನ ವಾಚನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.